ಅಭ್ಯಾಸ ಬಲದಿಂದ ವಿಶ್ವಾಮಿತ್ರ ಬ್ರಾಹ್ಮೀ ಮುಹೂರ್ತದಲ್ಲೆದ್ದ. ಹೊರಗಿನ್ನೂ ನಸುಗತ್ತಲೆ ಇತ್ತು. ತನ್ನ ಪಕ್ಕದಲ್ಲಿ ದರ್ಭೆಯ ಹಾಸಿಗೆಯಲ್ಲಿ ನಿದ್ದೆ ಮಾಡಿದ್ದ ಮಾಧವಿಯನ್ನ ಅವನು ನೋಡಿದ. ಎಬ್ಬಿಸಲೋ ಬೇಡವೋ ಎಂದು ಒಂದು ಕ್ಷಣ ಯೋಚಿಸಿ ಅನಂತರ ಮೆಲ್ಲನೆ ಅವಳ ಮೈಮುಟ್ಟಿ ಮಾಧವಿ ಎಂದು ಕರೆದ. ಮಾಧವಿಗೆ ಎಚ್ಚರ ಆಯಿತು. ಪಕ್ಕದಲ್ಲಿ ನಗುತ್ತಾ ಕುಳಿತಿದ್ದ ವಿಶ್ವಾಮಿತ್ರನನ್ನ ನೋಡಿ ಅವಳಿಗೆ ಗಾಬರಿ ಆಯಿತು. ನಿದ್ದೆಗಣ್ಣಿನಲ್ಲೇ ಏನು ಎಂದು ಕೇಳಿದಳು. ಏನೂ ಇಲ್ಲ, ಪ್ರಾತಃ ಕರ್ಮಗಳನ್ನು ಮಾಡೋದಕ್ಕೆ ನಾನು ಹೊರಟಿದ್ದೀನಿ. ನಿಂಗೆ ಇಷ್ಟು ಬೇಗ ಎದ್ದು ಅಭ್ಯಾಸ ಇಲ್ಲ. ಬೇಕಾದರೆ ಏನೂ ಇಲ್ಲದಿದ್ದರೆ ಇನ್ನೂ ಸ್ವಲ್ಪ ಹೊತ್ತು ಮಲಗಿರು. ಮಾಧವಿ ಎದ್ದು ಕುಳಿತಳು. ದರ್ಬೆಯ ಹಾಸಿಗೆ ಒತ್ತಿ ಮೈಯೆಲ್ಲ ನೋವಾಗಿತ್ತು. ವಿಶ್ವಾಮಿತ್ರ ಎದ್ದು ಆಗಲೇ ಬಾಗಿಲ ಬಳಿ ನಡೆದಿದ್ದ. ಬಾಗಿಲ ತೆರೆಯುತ್ತಾ ಆತ ಎಂದ, ನೀನಿವತ್ತಿನಿಂದ ಈ ಆಶ್ರಮದ ಒಡತಿ. ಯಾವ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಶಿಷ್ಯರು ಮಾಡ್ತಾರೆ, ತಿಳಿತಾ? ಮಾಧವಿ ತಬ್ಬಿಬ್ಬಾಗಿ ನುಡಿದ್ಲು, ಒಡತಿಯಲ್ಲ, ನಾನು ದಾಸಿ. ನಾನು ಏನೇನು ಕೆಲಸ ಮಾಡಬೇಕು ಹೇಳಿ. ಏನು ಬೇಡ, ನೋಡ್ತಾ ಇರು. ಬೇಕೆನ್ಸಿದ್ರೆ ಇಷ್ಟವಾದ ಕೆಲಸ ಮಾಡು, ಯಾವುದಕ್ಕೂ ಬಲವಂತವಿಲ್ಲ. ಅಷ್ಟು ನುಡಿದು ವಿಶ್ವಾಮಿತ್ರ ಬೀಸುಗಾಲುಗಳನ್ನು ಹಾಕಿಕೊಂಡು ಹೊರಟೇ ಹೋದ. ಮಾಧವಿ ಹೊರಗೆ ದೃಷ್ಟಿ ಹರಿಸಿದಳು. ಶಿಷ್ಯರು ಆಗಲೇ ಎದ್ದು ದಿನದ ಕೆಲಸಗಳನ್ನು ಆರಂಭಿಸಿದ್ದರು. ಗೋಶಾಲೆಯಿಂದ ಅಂಬಾ ಎಂಬ ಕೂಗುಗಳು ಕೇಳಿಬರುತ್ತಿದ್ದವು. ಹಕ್ಕಿಗಳ ಸಮೂಹಗಾನ ಅವಳ ಮೈ ಮನಗಳನ್ನೆಲ್ಲ ತಡಕಿದವು. ಹೊರಗಿನ ಚಳಿಗಾಳಿಗೆ ಕೃಷ್ಣಾಜಿನವನ್ನ ಮತ್ತಷ್ಟು ಬಿಗಿಯಾಗಿ ಹೊದ್ದುಕೊಂಡಳು. ಆಶ್ರಮದಲ್ಲಿರುವವರೆಲ್ಲ ಎದ್ದಿರುವಾಗ ತಾನು ಮಲಗಿರುವುದು ಸರಿಯಲ್ಲ ಎಂದುಕೊಂಡು ಸ್ವಲ್ಪ ಹೊತ್ತು ಹಾಗೇ ಕುಳಿತಿದ್ದು ಅನಂತರ ಮೇಲೆದ್ದು ಕೃಷ್ಣಾಜಿನವನ್ನ ತೆಗೆದಿರಿಸಿ ದರ್ಬೆಯ ಹಾಸಿಗೆಯನ್ನ ಸುತ್ತಿದಳು. ಎಣ್ಣೆ ಮುಗಿದು ಗೂಡಿನಲ್ಲಿದ್ದ ದೀಪ ಎಂದೋ ನಂದಿ ಹೋಗಿತ್ತು. ಇನ್ನು ಮುಂದಿನ ಕೆಲಸ ಮಿಂದು ಬರುವುದು. ಅರಮನೆಯಲ್ಲಾಗಿದ್ದರೆ ದಾಸಿಯರು ಸುಗಂಧ ತೈಲಗಳನ್ನು ಹಚ್ಚಿ ಬಿಸಿ ನೀರಿನಿಂದ ಸ್ನಾನ ಮಾಡಿಸ್ತಿದ್ರು. ಇಲ್ಲಿ ನದಿಯ ನೀರೇ ಗತಿ. ಮಾಧವಿ ನಾರು ಮಡಿಯೊಂದನ್ನು ಎತ್ತಿಕೊಂಡು ಅತಿಥಿ ಶಾಲೆಯಿಂದ ಹೊರಬಂದಳು. ಅಲ್ಲಿಂದ ಉದ್ದಕ್ಕೂ ನಡೆದು ಅಂಗಳ ದಾಟಿ ಸಮತಟ್ಟ ಪ್ರದೇಶಕ್ಕೆ ಬಂದಳು. ಅಲ್ಲಿ ನಿಂತರೆ ತುಸು ದೂರದಲ್ಲಿ ಕೆಳಗೆ ಹರಿಯುತ್ತಿದ್ದ ಸರಸ್ವತಿ ನದಿ ಗೋಚರಿಸಿತು. ನದಿಯಾಚೆಗೆ ಎತ್ತರವಾಗಿ ಏರಿ ನಿಂತ ದೇವದಾರು ಮರಗಳು. ನದಿಯ ದಂಡೆಯಲ್ಲಿ ಶಿಷ್ಯರು ಸ್ನಾನಾಹ್ನಿಕಗಳನ್ನು ಮಾಡುತ್ತಿದ್ದರು. ಆ ಜಾಗ ತಾನು ಸ್ನಾನ ಮಾಡಲು ತಕ್ಕ ಸ್ಥಳ ಅಲ್ಲ ಎಂದು ಮಾಧವಿಗೆ ಫಕ್ಕನೆ ಹೊಳೆಯಿತು. ಅವಳು ಬೇರೆ ಜಾಗ ನೋಡೋಣ ಎಂದು ಮತ್ತೆ ಆಶ್ರಮದ ಕಡೆಗೆ ಹೊರಟಾಗ ಯದು ಅವಳಿಗೆ ಎದುರಾದ. ಸ್ನಾನಕ್ಕೆ ಹೊರಟಿದ್ದೀರಾ? ಆಶ್ರಮದ ಹಿಂಬದಿಲಿ ಬಂಡೆಗಳ ಮಧ್ಯ ಸಣ್ಣ ಮಡುವಿದೆ, ನೀರು ಜಾಸ್ತಿ ಇಲ್ಲ, ಅಲ್ಲಿಗೆ ಹೋಗಬಹುದು ಎಂದ ಅವನು. ತನ್ನ ಮನಸ್ಸಿನಲ್ಲಿರುವುದನ್ನು ಎಷ್ಟು ಬೇಗ ಗ್ರಹಿಸಿದ ಎಂದು ಅವನ ಬುದ್ಧಿಶಕ್ತಿಯನ್ನು ಮೆಚ್ಚಿಕೊಳ್ಳುತ್ತಾ ಮಾಧವಿ ಆಶ್ರಮದ ಹಿಂಭಾಗದಲ್ಲಿ ಇಳಿಜಾರು ಪ್ರದೇಶದಲ್ಲಿ ಮೆಲ್ಲನೆ ಕೆಳಗಿಳಿದಳು. ಹತ್ತಾರು ಮಾರು ದೂರ ಹೋಗುವಷ್ಟರಲ್ಲಿ ಯದು ಹೇಳಿದ್ದ ಮಡು ಕಾಣಿಸಿತು. ಬಂಡೆಗಳ ಮಧ್ಯೆ ಸರಸ್ವತಿ ನದಿಯ ನೀರು ನಿಂತು ಮಡು ಆಗಿತ್ತು. ಸುತ್ತಲೂ ಬಂಡೆಗಳಿದ್ದಿದ್ರಿಂದ ಹೊರಗಿನವರಿಗೆ ಅಲ್ಲಿ ಸ್ನಾನ ಮಾಡುವವರು ಕಾಣಿಸ್ತಿರ್ಲಿಲ್ಲ.
ಬಂಡೆಗಳ ಮಧ್ಯೆ ಅರಳಿದ್ದ ಹೂಗಳನ್ನು ಅವಳು ಆಸಕ್ತಿಯಿಂದ ವೀಕ್ಷಿಸಿದಳು. ಮುಂದೆ ಜುಳುಜುಳನೆ ಹರಿಯುತ್ತಿದ್ದ ನದಿಯನ್ನ ನೋಡಿ ಸಂತಸಪಟ್ಟಳು. ಕಾರಂಡವ ಪಕ್ಷಿಯೊಂದು ನೀರಿಗಿಳಿದು ತನ್ನ ಪ್ರಿಯೆಯೊಡನೆ ವಿಹರಿಸಲಾರಂಭಿಸಿತ್ತು. ಮಡುವಿನ ಮೇಲೆ ಬಾಗಿ ಬೆಳೆದಿದ್ದ ಎತ್ತರದ ವೃಕ್ಷಗಳಲ್ಲಿದ್ದ ಟಿಟ್ಟಿಬ, ಕೋಗಿಲೆ, ಗಿಳಿಗಳು ಮೃದುವಾಗಿ ಹಾಡುತ್ತಿದ್ದವು. ಮೂಡಲು ಕೆಂಪಾಗತೊಡಗಿತು. ಮಾಧವಿ ನೀರಿಗಿಳಿದಳು. ನೀರು ಸಮಶೀತೋಷ್ಣವಾಗಿತ್ತು. ಅವಳು ಮೈಯುಜ್ಜಿ ಸ್ನಾನ ಮಾಡಿ ಮುಖ ತೊಳೆದಳು. ಹೊರಬಂದು ಒದ್ದೆ ನಾರುಡಿ ಬದಲಿಸಿ ಬೇರೆ ನಾರುಮಡಿಯನ್ನುಟ್ಟಳು. ಒದ್ದೆಯಾದದನ್ನು ಬಂಡೆಗಳ ಮೇಲೆ ಹಾಕಿ ಒಗೆದು ಹಿಂಡಿಕೊಂಡು ಆಶ್ರಮದೆಡೆಗೆ ಬಂದಳು. ಮರದಿಂದ ಮರಕ್ಕೆ ಕಟ್ಟಿದ ನಾರು ಹಗ್ಗದ ಮೇಲೆ ನಾರುಮಡಿಯನ್ನು ಹರವಿದಳು. ಒದ್ದೆ ಕೂದಲು ತುದಿಗಳನ್ನು ಗಂಟು ಹಾಕಿ ಗೋಶಾಲೆಯತ್ತ ನಡೆದಳು. ಸುಪರ್ಣ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಹಾಲನ್ನು ಹಿಂಡಿ ಗೋವುಗಳನ್ನು ಹೊರಗೆ ಅಟ್ಟುತ್ತಿದ್ದ. ಅಡುಗೆ ಮನೆಯಲ್ಲಿ ಹಾಲನ್ನು ಕಾಯಿಸುವ ಕೆಲಸ ಭರದಿಂದ ನಡೆದಿತ್ತು. ಶಿಷ್ಯರು ಸಮಿತ್ತು ಕಾಷ್ಟಗಳನ್ನೆತ್ತಿಕೊಂಡು ಅಗ್ನಿಶಾಲೆಯತ್ತ ನಡೆಯುತ್ತಿದ್ದರು. ಅಗ್ನಿಕುಂಡದಿಂದ ಮೇಘಧಾರೆಯಂತೆ ಹೊಗೆ ಏಳುತ್ತಿತ್ತು. ಅದರ ಮುಂದೆ ವಿಶ್ವಾಮಿತ್ರ ಪ್ರತಿಷ್ಠಾಪಿತನಾಗಿದ್ದ. ಬೆಳಗಿನ ಹೋಮ ಮುಗಿದ ಬಳಿಕ ಬಾಳೆಹಣ್ಣು ಹಾಲುಗಳ ಲಘು ಉಪಹಾರ. ಅನಂತರ ಅಧ್ಯಯನ ಶಾಲೆಯಲ್ಲಿ ಶಿಷ್ಯರು ವೇದ ಮಂತ್ರಗಳನ್ನು ಉಚ್ಚ ಸ್ವರದಲ್ಲಿ ಹೇಳತೊಡಗಿದರು. ಇನ್ನೊಂದು ಕೊಠಡಿಯಲ್ಲಿ ಮತ್ತೊಂದು ಗುಂಪಿನ ಶಿಷ್ಯರು ಪದಕ್ರಮಗಳಿಂದ ಕೂಡಿದ ಋಕ್ಕುಗಳನ್ನು ಪಠಿಸತೊಡಗಿದರು. ಮಗದೊಂದು ಕಡೆ ಸುಶ್ರಾವ್ಯವಾದ ಸಾಮಗಾನ, ಅಥರ್ವವೇದ, ಸಾಮವೇದ, ಋಗ್, ಯಜುರ್ವೇದಗಳ ಪದಕ್ರಮಯುಕ್ತ ಸಂಹಿತೆಯನ್ನು ಪಾರಾಯಣ ಮಾಡ್ತಿದ್ರು. ಆಶ್ರಮದ ಜೀವನ ಮಾಧವಿ ಅದುವರೆಗೆ ಕಂಡದ್ದಕ್ಕಿಂತ ತೀರ ಭಿನ್ನವಾದ ವಾತಾವರಣ. ಇಲ್ಲಿ ಶಾಂತಿ ಇತ್ತು, ಸಮಾಧಾನವಿತ್ತು. ಅರಮನೆಗಿರುವಂಥ ಗೋಡೆಗಳಿಲ್ಲದ ಈ ಜಗತ್ತು ಮುಕ್ತವಾಗಿತ್ತು. ಎಲ್ಲವೂ ಸರಿ, ಆದರೆ ವಿಶ್ವಾಮಿತ್ರನೊಬ್ಬ ಇಲ್ಲಿರದಿದ್ದರೆ ಎಷ್ಟು ಚೆನ್ನಾಗಿತ್ತು ಎಂದುಕೊಂಡಳು. ಅವನಿಲ್ಲದಿದ್ದರೆ ತಾನೇ ಆಶ್ರಮದ ಹೋಮ ಯಜ್ಞಗಳನ್ನು ಮಾಡಬಹುದಾಗಿತ್ತೇ? ಹೆಣ್ಣಿಗೆ ಆ ಅಧಿಕಾರ ಇದೆಯೇ ಎಂದಳು. ಅರಮನೆಯಲ್ಲಿರುವ ಭೋಗವಸ್ತುಗಳನ್ನು ಅವಳು ನೆನೆಸಿಕೊಂಡಳು. ಹಂಸತೂಲಿ, ಕಾತಲ್ಪ, ಚಾಮರಗಳು, ಬಗೆ ಬಗೆಯ ತಿಂಡಿ ತಿನಿಸುಗಳು, ಕಾಲು ಕೈ ಒತ್ತುವ ದಾಸಿಯರು, ಹಾಡುವ ನರ್ತಿಸುವ ದಾಸಿಯರು, ಬೇಕಾದ ವಸ್ತ್ರ ಆಭರಣಗಳು, ಸುಗಂಧ ದ್ರವ್ಯಗಳು, ಬೆಳ್ಳಿ ಬಂಗಾರದ ಪಾತ್ರೆಗಳು ಇಲ್ಲಿ ಯಾವುದೂ ಇಲ್ಲ. ಪ್ರಕೃತಿ ತಾನೇ ತಾನಾಗಿ ಮೈಮರೆತು ಮಲಗಿದೆ. ಹಾಡುವ ನರ್ತಿಸುವ ಹಕ್ಕಿಗಳು, ಸೊಬಗೇ ಸೋರೆವೆತ್ತಿರುವ ವೃಕ್ಷಗಳು, ಲತೆಗಳು, ಪ್ರಶಾಂತವಾದ ಬದುಕು. ಇಲ್ಲೇ ಇದ್ದು ಬಿಡೋಣ, ಇನ್ನು ಪಟ್ಟಣದ ಸಹವಾಸವೇ ಬೇಡ ಎನಿಸಿತು. ಆದರೆ ತನ್ನ ಭವಿಷ್ಯವನ್ನು ನಿರ್ಧರಿಸುವ ಹಕ್ಕು ತನಗಿಲ್ಲವಲ್ಲ ಎಂದು ನೆನೆದು ಕಸಿವಿಸಿಯಾಗಿ ಮಾಧವಿ ಅತಿಥಿ ಶಾಲೆಯನ್ನು ಹೊಕ್ಕು ಮತ್ತೆ ಕೃಷ್ಣಾಜಿನದ ಮೇಲೆ ಕುಳಿತಳು. ಎರಡನೆಯ ಪ್ರಹರ ಆರಂಭವಾಗುವ ಹೊತ್ತಿಗೆ ಶಿಷ್ಯರೆಲ್ಲರೂ ವಟುವೃಕ್ಷದ ಬಳಿ ನೆರೆಯಲಾರಂಭಿಸಿದರು. ವಿಶ್ವಾಮಿತ್ರ ಎತ್ತರದ ಜಾಗದಲ್ಲಿ ಕುಳಿತ ಅಂದಿನ ಪಾಠ ಪ್ರವಚನವನ್ನ ಆರಂಭಿಸಿದ. ಬ್ರಾಹ್ಮಣ ಎಂದರೆ ಏನು ಎಂಬ ಪ್ರಶ್ನೆ ಅನಾದಿ ಕಾಲದಿಂದ ಎಲ್ಲರನ್ನ ಕಾಡುತ್ತಾ ಬಂದಿರುವ ಪ್ರಶ್ನೆಯಾಗಿದೆ. ಒಂದೊಂದು ಕಾಲಕ್ಕೆ ಈ ಬಗ್ಗೆ ಒಂದೊಂದು ವಾಕ್ಯಗಳಿವೆ. ತಾವು ಹೇಳಿದ್ದೇ ಸರಿ ಅಂತ ಪ್ರತಿಯೊಬ್ಬ ವಿದ್ವಾಂಸರು ತಿಳಿದುಕೊಳ್ಳುತ್ತಾರೆ. ಆದರೆ ನಿಜವಾಗಿ ಹೇಳಬೇಕೆಂದರೆ ಕಾಮ ಕ್ರೋಧಗಳನ್ನು ಜಯಿಸಿದವನೇ ಬ್ರಾಹ್ಮಣೋತ್ತಮ. ಅವನು ಹುಟ್ಟಿನಿಂದ ಬ್ರಾಹ್ಮಣ ಆಗಲೇಬೇಕೆಂಬ ನಿಯಮ ಏನೂ ಇಲ್ಲ ಎಂದ ವಿಶ್ವಾಮಿತ್ರ. ಈ ಮಾತನ್ನ ಹೇಳಿದ ವಿಶ್ವಾಮಿತ್ರ ಒಂದು ಕ್ಷಣ ಮಾತು ನಿಲ್ಲಿಸಿ ಶಿಷ್ಯರು ಈ ಬಗ್ಗೆ ಪ್ರಶ್ನೆ ಕೇಳುವರೋ ಎಂದು ಕುತೂಹಲದಿಂದ ಎದುರು ನೋಡ್ದ. ತಾನು ಹುಟ್ಟಿನಿಂದ ಕ್ಷತ್ರಿಯ, ಆದರೆ ಸಾಧನೆಯಿಂದ ಈಗ ಬ್ರಹ್ಮರ್ಷಿ. ಈ ಬಗ್ಗೆ ಪ್ರಶ್ನೆ ಕೇಳುವ ಧೈರ್ಯ ಯಾರಿಗಾದರೂ ಇರಬಹುದೇ? ಶಿಷ್ಯರು ಚಕಾರವೆತ್ತದೆ ಸುಮ್ಮನಿರುವುದನ್ನು ಕಂಡು ವಿಶ್ವಾಮಿತ್ರ ಮಾತು ಮುಂದುವರಿಸಿದ. ಕಾಮ ಕ್ರೋಧ ಜಯಿಸಿದವನು ಎಂದರೆ ಅಹಂಕಾರವನ್ನು ಸ್ವಾರ್ಥವನ್ನು ಜಯಿಸಿದವನು ಎಂದೂ ಅರ್ಥ ಬರುತ್ತದೆ. ಮನುಷ್ಯರೆಲ್ಲ ಆಗ್ನೇಯರು, ಅಂದರೆ ದೇಹಕ್ಕೆ ಅನ್ನಪಾನಾದಿಗಳಿಂದಾಗಿ ಬದುಕುವವರು ಎಂದಾಯಿತು. ಮನುಷ್ಯ ದೇಹದಲ್ಲಿ ಗಂಧರ್ವರು ಸೋಮನೂ ಇದ್ದಾರೆ. ಗಂಧರ್ವರ ಪ್ರಾಬಲ್ಯದಿಂದಾಗಿ ಮನುಷ್ಯ ದೇಹದಲ್ಲಿ ಕಾಮನ ಅವತಾರವಾಗುತ್ತದೆ. ಸೋಮನಿಂದ ಸಂಗ್ರಹದ ಆಸೆ ಪ್ರಬಲವಾಗುತ್ತದೆ. ಎಷ್ಟು ಗಳಿಸಿದರೂ ಸಾಲದು, ಇನ್ನೂ ಬೇಕು ಎನ್ನುವ ಮನೋಭಾವ ಬರುತ್ತದೆ. ಈ ಕಾಮವನ್ನು ಭೋಗವನ್ನು ದಾಟಿದವನೇ ಬ್ರಾಹ್ಮಣ ಎನ್ನಲು ಯಾವ ಅಡ್ಡಿಯೂ ಇಲ್ಲ. ಬ್ರಾಹ್ಮಣನಿಗೂ ಕ್ಷತ್ರಿಯನಿಗೂ ಇರುವ ಭೇದವೇನು ಭಗವಾನ್? ಬ್ರಾಹ್ಮಣ ಬ್ರಹ್ಮನ ಬಾಯಿಯಿಂದ ಹುಟ್ಟಿದವನು, ಕ್ಷತ್ರಿಯ ತೋಳುಗಳಿಂದ ಜನಿಸಿದವನು ಎಂಬುದು ವೇದೋಕ್ತಿ. ಬಾಯಿ ಅಂದರೆ ವಾಕ್ಶಕ್ತಿ, ಬುದ್ಧಿಶಕ್ತಿ, ಸಾಧನೆಯ ಶಕ್ತಿ. ಇವು ಬ್ರಾಹ್ಮಣನಾದವನಿಗೆ ಕರಗತ. ಕ್ಷತ್ರಿಯನಿಗೆ ತೋಳ್ಬಲ ಹೆಚ್ಚು, ಬುದ್ಧಿಶಕ್ತಿಗಿಂತ ಕ್ರಿಯಾಶಕ್ತಿ ಜಾಸ್ತಿ. ಇಬ್ಬರಲ್ಲಿ ಯಾರು ಹೆಚ್ಚು ಗುರುಗಳೇ ಎಂದು ಪ್ರಶ್ನಿಸಿದ. ಯಾರೂ ಹೆಚ್ಚಿಲ್ಲ, ಯಾರೂ ಕಡಿಮೆ ಇಲ್ಲ. ಜಗತ್ತಿನಲ್ಲಿ ಅವರವರ ಕಾರ್ಯ ಮಾಡುವುದೇ, ಯಶಸ್ವಿಯಾಗಿ ಸಾಧಿಸುವುದೇ ಮುಖ್ಯ. ಸ್ವರ್ಗ ಪ್ರಾಪ್ತಿಯಾಗೋದು ತಮ್ಮ ಕ್ಷೇತ್ರದಲ್ಲಿ ಶ್ರದ್ಧೆಯಿಂದ ತಾಧ್ಯಾತ್ಮದಿಂದ ದುಡಿಯುವವರಿಗೆ ಮಾತ್ರ ಎಂದ ವಿಶ್ವಾಮಿತ್ರ. ಮನುಸ್ವತ ಸುಪರ್ಣನೊಡನೆ ಪಿಸುಗುಟ್ಟಿದ. ಭಗವಾನ್ರು ಎಷ್ಟು ಸುಲಭವಾಗಿ ಎಲ್ಲವನ್ನೂ ಹೇಳಿಬಿಡ್ತಾರೆ, ನಮಗೆ ಮಾತ್ರ ಏನನ್ನೂ ಸಾಧಿಸೋಕೇ ಆಗಲ್ಲ. ಸುಪರ್ಣ ತಲೆ ಆಡಿಸಿದ. ಮೆಚ್ಚುಗೆಯ ಕಣ್ಣುಗಳಿಂದ ವಿಶ್ವಾಮಿತ್ರನನ್ನೇ ನೋಡುತ್ತಾ ಕುಳಿತ. ಅವನ ಮನಸ್ಸು ಅಂಬಾ ಎಂದು ಕೂಗುತ್ತಿರುವ ಯಾವುದೋ ಹಸುವಿನ ಕಡೆಗೆ ಜರುಗಿತು. ಕರಿಹಸು ಗಬ್ಬಾಗಿದೆ. ಈ ಯುವ ಸಮಯದಲ್ಲಿ ಈಯುವ ಸಮಯವಾಯಿತು. ಇಂದೋ ನಾಳೆಯೋ ಅದು ಆಗೇ ಆಗುತ್ತದೆ. ಆ ಹಸುವೇ ಕೂಗುತ್ತಿದೆಯೇನೋ ಎಂಬ ಚಿಂತೆ. ಇನ್ನೊಬ್ಬ ಶಿಷ್ಯ ಪ್ರಶ್ನಿಸಿದ, ಬ್ರಾಹ್ಮಣ ಸಂಪಾದಿಸಲು ಸುಲಭವಾದ ದಾರಿ ಯಾವುದು ಗುರುಗಳೇ? ಬೇಕಾದಷ್ಟು ದಾರಿಗಳಿವೆ, ಆದರೆ ಮುಖ್ಯವಾದವು ಧ್ಯಾನಯೋಗ, ಕರ್ಮಯೋಗ ಮತ್ತು ಮಂತ್ರಯೋಗಗಳು. ಧ್ಯಾನಯೋಗಕ್ಕೆ ಪ್ರಚಂಡ ಧೀಶಕ್ತಿ ಬೇಕು, ಇದು ಎಲ್ಲರಿಂದಲೂ ಸಾಧ್ಯವಾಗುವಂಥದ್ದಲ್ಲ. ಕರ್ಮಯೋಗ ಉಪಾಸನೆಯ ದಾರಿ. ಆದ್ದರಿಂದ ಬ್ರಾಹ್ಮಣ ಸಂಪಾದಿಸಲು ಇರುವ ಸುಲಭವಾದ ದಾರಿ ಮಂತ್ರಯೋಗ. ಯದು ಎದ್ದು ನಿಂತು ಕೇಳಿದ, ಗುರುಗಳೇ, ನನ್ನದೊಂದು ಸಂದೇಹವಿದೆ. ಬ್ರಾಹ್ಮಣ ಅಥವಾ ಋಷಿ ಕಾಮವನ್ನು ಸಂಪೂರ್ಣವಾಗಿ ಬಿಟ್ಟು ಬದುಕೋದು ಹೇಗೆ? ಸೃಷ್ಟಿಯ ಮೂಲ ಕಾಮವೇ ಅಲ್ಲವೇ? ಅದನ್ನು ಕೇಳಿ ವಿಶ್ವಾಮಿತ್ರನ ಹುಬ್ಬು ಗಂಟಿಕ್ಕಿತು. ಅವನು ಸಿಟ್ಟಿನಿಂದ, ಯದು, ಆ ಪ್ರಶ್ನೆಯ ಉತ್ತರ ತಿಳಿದುಕೊಳ್ಳೋಕೆ ನೀನಿನ್ನೂ ಸಣ್ಣೋನು ಎಂದು ಮೇಲೆದ್ದ.
ಉಳಿದ ಶಿಷ್ಯರು ಯದು ಆ ಪ್ರಶ್ನೆ ಕೇಳುವುದಕ್ಕೂ ಗುರುಗಳು ಸಿಟ್ಟು ಮಾಡಿಕೊಳ್ಳುವುದಕ್ಕೂ ಮಾಧವಿಯೇ ಮೂಲ ಎಂದು ಅರ್ಥ ಮಾಡಿಕೊಂಡರು. ಅತಿಥಿ ಶಾಲೆಯ ಬಾಗಿಲಲ್ಲಿ ಕುಳಿತ ಮಾಧವಿಗೂ ಈ ಸಂಭಾಷಣೆಗಳೆಲ್ಲ ಕಿವಿಗೆ ಬಿದ್ದವು. ಸಂಜೆ ಹೊತ್ತು ಕಳೆಯಲೆಂದು ಮಾಧವಿ ಮಲ್ಲಿಗೆಯ ಪೊದರಿನ ಒಳಗೆ ಹೋಗಿ ಹೂ ಬಿಡಿಸತೊಡಗಿದಳು. ಬಿಳಿಯ ಹೂಗಳಲ್ಲಿ ಅದೆಷ್ಟು ಕಂಪು, ಮೊಲ್ಲೆಯ ಮೊಗ್ಗಂತೂ ನೋಡಲೂ ಚಂದ, ಆಘ್ರಾಣಿಸಲೂ ಚಂದ. ಯದು ಅತ್ತ ಸುಳಿದವ, ಭಗವತಿ ಹೂ ಬಿಡಿಸಿಕೊಡಲೇ ಎಂದು ಕೇಳಿದ. ಅವಳು ಒಪ್ಪಿಗೆಗಾಗಿ ಕಾಯದೆ ತಾನೂ ಮಲ್ಲಿಗೆಯನ್ನ ಕೀಳತೊಡಗಿದ. ನೀನಿಲ್ಲಿಗೆ ಬಂದು ಎಷ್ಟು ಸಮಯವಾಯಿತು ಎಂದು ಮಾಧವಿ ಪ್ರಶ್ನಿಸಿದಳು. ಹೆಚ್ಚಿಲ್ಲ, 6-7 ಮಾಸಗಳಾಗಿರಬಹುದಷ್ಟೆ. ನೀನಿನ್ನೂ ಸಣ್ಣ ಹುಡುಗ, ರಾಜಧಾನಿಯಲ್ಲಿರೋದು ಬಿಟ್ಟು ಈ ಆಶ್ರಮದಲ್ಯಾಕೆ ಬಂದೆ? ಇದು ನಾನು ಆರಿಸಿಕೊಂಡಿದ್ದಲ್ಲ ಭಗವತಿ, ನನ್ನ ತಂದೆ ಬಲವಂತದಿಂದ ನನ್ನನ್ನಿಲ್ಲಿಗೆ ಕಳುಹಿಸಿದ. ಮನೆಯಲ್ಲಿ ತುಂಬ ಬಡತನ, ತಿನ್ನೋ ಬಾಯಿ ಒಂದು ಕಡಿಮೆ ಆದರೂ ಅವರಿಗೆ ಸಂತೋಷವೇ. ಮಾಧವಿ ಮೌನವಾಗಿ ತನ್ನ ಕೆಲಸ ಮುಂದುವರಿಸಿದಳು. ಹೀಗೆ 6 ಮಾಸಗಳ ಹಿಂದೆ ವಿಶ್ವಾಮಿತ್ರರು ಪಲ್ಲವ ರಾಜರ ಅರಮನೆಗೆ ಇಷ್ಟಿಗೆ ಅಂತ ಬಂದಿದ್ರು. ಅಲ್ಲಿ ಅವರನ್ನು ನೋಡಿದ ಮೇಲೆ, ಅವರ ವರ್ಚಸ್ಸು ಕಂಡ ಮೇಲೆ ನಮ್ಮ ತಂದೆಗೆ ತನ್ನ ಮಗನೂ ಹಾಗೇ ಆಗಲಿ ಅಂತ ಆಸೆ ಆಯಿತು. ನನ್ನನ್ನು ಅರಮನೆಗೆ ಕರೆತಂದು ವಿಶ್ವಾಮಿತ್ರರ ಪಾದಗಳ ಮೇಲೆ ಬೀಳಿಸಿದರು. ಗುರುಗಳಿಗೂ ಸಂತೋಷವಾಯಿತು. ನನ್ನನ್ನಿಲ್ಲಿಗೆ ಕರೆದುಕೊಂಡು ಬಂದರು. ನಿಂಗೆ ತಮ್ಮ ತಂಗಿಯರಿದ್ದಾರೆ? ಇದ್ದಾರೆ, ಇಬ್ಬರು ಅಕ್ಕಂದಿರು. ಏನೂ ತಿಳ್ಕೋಬೇಡಿ, ನಿಮ್ಮನ್ನ ನೋಡಿದ್ರೆ ನನ್ನ ಅಕ್ಕನ ನೆನಪಾಗುತ್ತೆ. ಇಬ್ಬರೂ ತಮ್ಮಂದಿರು, ಇಬ್ಬರು ತಂಗಿಯರೂ ಇದ್ದಾರೆ. ತನ್ನ ಬಗ್ಗೆ ಯದುವಿನ ವಾತ್ಸಲ್ಯಕ್ಕೆ ಕಾರಣವೇನು ಎಂದು ಯೋಚಿಸುತ್ತಿದ್ದ ಮಾಧವಿಗೆ ಈ ಉತ್ತರ ಸಿಕ್ಕಿತು. ಅವಳು ಅವನನ್ನ ಅಕ್ಕರೆಯಿಂದ ನೋಡಿ ಮುಗುಳ್ನಕ್ಕಳು. ಅಷ್ಟರಲ್ಲಿ ಅಂಗಳದಲ್ಲಿ ಶಿಷ್ಯರು ಹಿಡೀರಿ ಹಿಡೀರಿ ಎಂದು ಕೂಗಾಡುವುದು ಕೇಳಿತು. ಎಳೆಗರು ಒಂದು ಜಿಗಿಯುತ್ತಾ ಅವರಿದ್ದಲ್ಲಿಗೆ ಬಂತು. ಕಪ್ಪು ಹಸು ಮಧ್ಯಾಹ್ನ ಈದೀತು ಎಂದು ಯದು ವಿವರಣೆ ಕೊಟ್ಟ. ಕಪ್ಪು ಮೈಬಣ್ಣದ ಎಳೆಗರುವಿನ ಮೈ ನೇವರಿಸಿದಳು ಮಾಧವಿ. ಆ ಕ್ಷಣದಲ್ಲಿ ಅವಳು ಅತ್ಯಂತ ಸುಖಿ. ಅಂದ್ರಾತ್ರಿ ಅವಳು ವಿಶ್ವಾಮಿತ್ರನನ್ನ ಕೇಳಿದಳು. ಮಧ್ಯಾಹ್ನ ನೀವು ಹೇಳಿದುದನ್ನೆಲ್ಲ ನಾನು ಕೇಳಿದೆ. ನೀವು ಮಹಾ ತಪಸ್ವಿಗಳು. ಭೋಗದಿಂದ ನಿಮ್ಮ ತಪಸ್ಸಿಗೆ ಹಾನಿಯಾಗೋದಿಲ್ಲವೇ? ಇಲ್ಲ, ನಾನು ಪ್ರಾಣದ ಆರಾಧಕ. ಕಾಮ ಕ್ರೋಧ ಜಯಿಸಬೇಕು ಅಂತೀರಿ, ನಿಮಗ್ಯಾಕೆ ನಾನು ಬೇಕಾಯ್ತು? ನನ್ನಿಂದ ಇನ್ನಷ್ಟು ತೇಜಸ್ವಿಗಳು ಹುಟ್ಟಲಿ ಅನ್ನೋದು ತಪ್ಪಲ್ಲ. ಮರ ಚಿಗುರಿದರೆ ಅದರ ಜೀವರಸ ಹೇಗೆ ಕಮ್ಮಿ ಆಗುವುದಿಲ್ಲವೋ ಹಾಗೆ ನನ್ನ ತಪಸ್ಸಿಗೂ ಇದರಿಂದ ಬಾಧಕವಿಲ್ಲ. ಅಹಂಕಾರ ಬೆಳೆಯೋದಕ್ಕೆ ಭೋಗ ಬೇಕು. ಆ ಅಹಂಕಾರದಿಂದಲೇ ಮಹತ್ ಕಾರ್ಯಗಳೂ ಆಗುತ್ತವೆ. ಮಾತಿನಲ್ಲಿ ನೀವು ಜಾಣರು, ನಿಮ್ಮ ಅನುಕೂಲಕ್ಕೆ ಹೇಗೆ ಬೇಕೋ ಹಾಗೆ ಮಾತನ್ನ ತಿರುಗಿಸಿಕೊಳ್ತೀರಿ ಎಂದು ಮಾಧವಿಯನ್ನ ವಿಶ್ವಾಮಿತ್ರ ಬಲವಂತವಾಗಿ ಹತ್ತಿರಕ್ಕೆ ಎಳೆದುಕೊಂಡ. ಅವನ ಕಪಿಮುಷ್ಟಿಯಿಂದ ಬಿಡಿಸಿಕೊಳ್ಳಲು ಹೆಣಗಿ ಮಾಧವಿ ಸೋತಳು.